ಹಲೋ ವೀಕ್ಷಕರೇ, ನಮಸ್ಕಾರ. Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಕಡಲೆಪುರಿಯ ಒಗ್ಗರಣೆಯನ್ನು ಸುಲಭ ರೀತಿಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿನ್ನಬಹುದಾದಂಥ ಒಂದು ರೆಸಿಪಿಯೊಟ್ಟಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ, ಅದರಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಅದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ ಒಂದು ಬಟ್ಲಷ್ಟು ಶೇಂಗಾ ಬೀಜ, ಕಡಲೆ ಬೀಜವನ್ನು ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗದು ರೋಸ್ಟ್ ಆಗಲಿ ವೀಕ್ಷಕರೇ, ಆಯಿಲ್ ಜೊತೆಯಲ್ಲೂ ಚೆನ್ನಾಗಿ ಅದು ಬಣ್ಣ ಬದಲಾಗ್ತಿದ್ದಂಗೆ ಒಂದೊಂದಾಗಿ ತೆಗೆದುಕೊಂಡಿರ್ತಕ್ಕಂಥ ಸಾಮಗ್ರಿಗಳನ್ನು ಅದರಲ್ಲಿ ಸೇರಿಸ್ಕೊಳ್ಳೋಣ. ಒಣ ಕೊಬ್ಬರಿಯನ್ನು ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ ವೀಕ್ಷಕರೇ, ಅದನ್ನು ಸಹ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದು ಸಹ ಬಾಯಲ್ಲಿ ಮಧ್ಯ ಮಧ್ಯ ಭಾಗದಲ್ಲಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಬಟ್ಲಷ್ಟು ಹುರುಗಡ್ಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಅದು ಸಹ ಚೆನ್ನಾಗಿ ರೋಸ್ಟ್ ಆಗಲಿ ವೀಕ್ಷಕರೇ. ಈಗ ಅದು ಮೂರು ಸಹ ಸ್ವಲ್ಪ ರೋಸ್ಟ್ ಆಗಿದೆ. ಒಣಮೆಣಸಿನ್ಕಾಯಿನ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಸೇರಿಸ್ಕೊಳ್ಳಿ. ಕೊನೆಯದರಲ್ಲಿ ನಾವು ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಸಹ ಹಾಕ್ಕೊಳ್ತೀವಿ, ಹಾಗಾಗಿ ಖಾರವನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ. ಈಗ ಒಣ ದ್ರಾಕ್ಷಿಯನ್ನು ಒಂದು ಇಪ್ಪತ್ತೈದು ಗ್ರಾಮ್ ಅಷ್ಟು ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಖಾರವನ್ನು ತಿನ್ನಬೇಕಾದ್ರೆ ಸ್ವೀಟಿನ ಅಂಶ ಮಧ್ಯಭಾಗದಲ್ಲಿ ಸಿಗ್ತಾಯಿದ್ರೆ ಇಷ್ಟ ಆಗುತ್ತಲ್ವ, ಮಕ್ಕಳಿಗೂ ಇಷ್ಟ ಆಗುತ್ತೆ ಸ್ವೀಟ್ ಸ್ವೀಟಾಗಿ, ಹಾಗಾಗಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಅದು ಸಹ ಸ್ವಲ್ಪ ಡ್ರೈ ಆಗಿ ರೋಸ್ಟ್ ಆಗಿದೆ. ಈ ಸಂದರ್ಭದಲ್ಲಿ ಒಂದು ಸ್ಪೂನಷ್ಟು ಸಾಸಿವೆಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಅದನ್ನು ಹುರ್ಕೊಳ್ಳಿ. ಇದೆಲ್ಲವನ್ನು ನಾನು ಮೀಡಿಯಮ್ ಹಂತದಲ್ಲಿಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈಗ ಕರಿಬೇವನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸಹ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ಇದರಲ್ಲಿ ಹಾಕಿ ನಾವು ಮಾಡೋದ್ರಿಂದ ಅದು ಸಹ ಬಾಯಿಗೆ ಸಿಗಬೇಕಾದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ ವೀಕ್ಷಕರೇ. ಈಗ ಅದರ ಮಧ್ಯದ ಭಾಗದಲ್ಲಿ ನಾನು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದು ವಿಡಿಯೋ ಕಟ್ಟಾಗಿದೆ, ಹಾಗಾಗಿ ಕ್ಷಮೆ ಇರಲಿ. ಇದರಲ್ಲಿ ನಾನು ಉಪ್ಪನ್ನು ಒಂದು ಕಾಲು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಕಡಲೆಪುರಿಯಲ್ಲಿ ಹೆಚ್ಚಿಗೆ ಉಪ್ಪಿನ ಅಂಶ ಇರೋದ್ರಿಂದ ಸ್ವಲ್ಪ ಉಪ್ಪನ್ನು ನೋಡಿ ನೀವು ಸೇರಿಸ್ಕೊಳ್ಳಿ. ಈಗ ಅದು ನಾನು ತೆಗೆದುಕೊಂಡಿರ್ತಕ್ಕಂಥ ಕ್ವಾಂಟಿಟಿಗೆ ಜಾಸ್ತಿ ಆಯಿತು ಒಗ್ಗರಣೆ, ಅದಕ್ಕಾಗಿ ನಾನು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಈಗ ಒಂದು ಬಟ್ಲಷ್ಟು ಕಡಲೆಪುರಿಯನ್ನು ಇದರಲ್ಲಿ ನಾವು ಸೇರಿಸ್ಕೊಳ್ಳೋಣ ವೀಕ್ಷಕರೇ. ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿದ್ದೀನಿ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ವಿಡಿಯೋ ಕಟ್ಟಾಗಿದೆ, ಕ್ಷಮೆ ಇರಲಿ. ಈಗ ಒಂದು ಬಟ್ಲಷ್ಟು ನಾನು ಕಡಲೆಪುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕಿ ಒಂದು ಎರಡು ನಿಮಿಷ ಕಲಸ್ಕೊಳ್ಳೋಣ ಚೆನ್ನಾಗಿ.
ಆ ಮಸಾಲೆ ಅಂಶ ಎಲ್ಲ ಚೆನ್ನಾಗಿ ಕಡಲೆಪುರಿಗೆ ಹಿಡಿಯುತ್ತೆ ವೀಕ್ಷಕರೇ. ಈವ್ನಿಂಗ್ ಟೈಮಲ್ಲಿ ಮಕ್ಕಳಿಗೆ ರಜೆ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಪ್ಲೇಟಲ್ಲಿ ಹಾಕಿಕೊಟ್ರೆ ಒಂದು ಜಾಗದಲ್ಲಿ ಕೂತ್ಕೊಂಡು ಇಷ್ಟಪಟ್ಟು ತಿಂತಾರೆ ವೀಕ್ಷಕರೇ. ಹಾಗೆ ಕಾಫಿ ಟೀ ಜೊತೆಯಲ್ಲಿ ಯಾವುದ್ರ ಜೊತೆಯಲ್ಲಾದರೂ ನೀವು ಕೊಡ್ಬೋದು. ಇವತ್ತು ನಾನು ಮಾಡಿರ್ತಕ್ಕಂಥ ರೆಸಿಪಿ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಚೆನ್ನಾಗಿ ಅದನ್ನು ಕಲಸ್ಕೋಣ ವೀಕ್ಷಕರೇ. ಈಗ ನಮ್ಮ Kadalepuri Oggarane ರೆಡಿ ಆಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಇದರ ಜೊತೆಯಲ್ಲಿ ನೀವು ಸಣ್ಣದಾಗಿ ಈರುಳ್ಳಿಯನ್ನು ಸಹ ಸಪ್ರೇಟಾಗಿ ತೆಗೆದು ನೀವು ಹಾಕಿ ಕೊಡ್ಬೋದು. ಮತ್ತೊಂದು ಹೊಸ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.